Hi friends, welcome to Kundapra Henmakla Lifestyle. ಇವತ್ತು ನಾವು ಉತ್ತರ ಕರ್ನಾಟಕದ ಒಂದು ಹಳೆ ಕಾಲದ ಟ್ರೆಡಿಷನಲ್ ರೆಸಿಪಿಯಾದ ಗೋಧಿ ಅಥವಾ ಮೈದಾ ಸೌತೆ ಬೀಜದ ಪಾಯಸವನ್ನು ಮಾಡಿ ತೋರಿಸಲಿದ್ದೇವೆ. ಇದನ್ನು ಹೆಚ್ಚಾಗಿ ಹಳ್ಳಿಯಲ್ಲಿ ಹಳೆ ಕಾಲದ ಮಂದಿ ಅಷ್ಟೇ ಮಾಡುತ್ತಾರೆ ಅಂತ ಹೇಳ್ಬೋದು. ಯಾಕೆಂದರೆ ಇದನ್ನು ಮಾಡಲಿಕ್ಕೆ ಸ್ವಲ್ಪ ಜಾಸ್ತಿ ಟೈಮ್ ಬೇಕಾಗುತ್ತದೆ. ಈಗಿನ ಜನರೇಷನ್ ಅವರಿಗೆ ಅಷ್ಟೊಂದು ಟೈಮ್ ಮತ್ತು ಪೇಷನ್ಸ್ ಇಲ್ಲ ಅಂತಲೇ ಹೇಳ್ಬೋದು. ಹಾಗಾಗಿ ಈ ರೆಸಿಪಿ ಮರೆಯಾಗುತ್ತಿದೆ ಅಂತ ಅನ್ಸತ್ತೆ. ಇಂತಹ ಟ್ರೆಡಿಷ್ನಲ್ ರೆಸಿಪಿ ಮರೆತು ಹೋಗಬಾರ್ದು ಅನ್ನೋ ಕಾರಣಕ್ಕೆ ಈ ವಿಡಿಯೋನ ಮಾಡ್ತಾ ಇದ್ದೀವಿ.
ನಮಗೆ ಉತ್ತರ ಕರ್ನಾಟಕದ ರೆಸಿಪಿಯ ಪರಿಚಯ ಅಷ್ಟಾಗಿ ಇಲ್ಲದ ಕಾರಣ ನಮ್ಮ ಊರಿಗೆ ಉತ್ತರ ಕರ್ನಾಟಕದಿಂದ ಬಂದ ಆಂಟಿ ಹತ್ತಿರ ಈ ಹಳೆ ಕಾಲದ ಉತ್ತರ ಕರ್ನಾಟಕದ ರೆಸಿಪಿಯನ್ನು ಮಾಡಿಸ್ತಾ ಇದ್ದೇವೆ. ಈ ಪಾಯಸ ಮಾಡಲು ಬೇಕಾದ ಪ್ರಮುಖ ಸಾಮಗ್ರಿಯಾದ ಸೌತೆ ಬೀಜವನ್ನು ಮಾಡೋದು ಹೇಗೆ ಮತ್ತು ಅದರ ಪಾಯಸ ಹೇಗೆ ಮಾಡ್ತಾರೆ ಅನ್ನೋದನ್ನು ಈಗ ನೋಡ್ಕೊಂಡು ಬರೋಣ ಬನ್ನಿ.
ಊರ ಹೆಸರು ಯಲಬುರ್ಗಾ ತಾಲೂಕು ರೀ. ಅಲ್ಲೇ ಯಲಬುರ್ಗ ಬಲ್ಲೇ ತುಮರುಗುದ್ದಿ ರೀ. ಕೊಪ್ಪಳ ಜಿಲ್ಲಾ ರೀ. ಜಿಲ್ಲಾ ಕೊಪ್ಪಳ, ಯಲಬುರ್ಗ ತಾಲೂಕು, ಹಳ್ಳಿ ತುಮರುಗುದ್ದಿ. ಹೆಸರು ರೇಣುಕಮ್ಮ. ಗೋಧಿ ಹಿಟ್ಟು ರೀ ಸಾಣ್ಸೋದ್ರಿ. ಹಂಗೆ ಹಿಟ್ಟು ತಂದು ಸಾಣಿಸಿ ಬಿಟ್ಟು, ಸಾಣಿಸಿಂದ ನೀರು ಹಾಕಿ ಹಿಂಗೆ ಉಜ್ಜೋದು ರೀ ಹಿಟ್ಟು. ಹಿಂಗೆ ಉಜ್ಕೊಂಡು ಬೇಯಿಸಿ ಉಜ್ಕೊಂಡು ಮಾಡೋದು ರೀ.
ಇದನ್ನೀಗ ಉಜ್ಜಿ ಆದ್ಮೇಲೆ ಬೇಯಿಸ್ಬೇಕಾ?
ಇಲ್ರಿ, ಬೆನ್ಸೋದಿಲ್ಲ ರೀ, ಹಾಗೆ ಮಾಡೋದು ರೀ.
ಹಾ
ಹಾಗೆ ಬೆನ್ಸಿ ಒಣಗಿಸ್ಬೇಕು ರೀ ಬಿಸಿಲಲ್ಲಿ.
ಹಾ ಹಾ, ಬಿಸಿಲಲ್ಲಿ ಒಣಗಿಸ್ಬೇಕು.
ಹ್ಞೂ ಬಿಸಿಲಲ್ಲಿ ಒಣಗಿಸಿಂದ ಆವಾಗ ಪಾಯಸ ಮಾಡ್ಬೇಕು ರೀ.
ಹಾ,
ಬೆನ್ಸೋದಿಲ್ಲ ರೀ.
ನಿಮ್ ಕಡೆ ಇದು ಫೇಮಸ್ಸಾ?
ಹ್ಞೂ ರೀ.
ಏನ್ ಹೇಳ್ತಾರೆ ಈ ಪಾಯಸಕ್ಕೆ?
ಇದಕ್ಕೆ ಸೌತೆ ಬೀಜ ಅಂತಾರೆ ನಮ್ಮ ಕಡೆ.
ಸೌತೆ ಬೀಜದ ಪಾಯಸ.
ಹ್ಞೂ ರೀ. ಸೌತೆ ಬೀಜದ ಗತೆ ಅದಾವ ರೀ. ಹಿಂಗೆ ಒತ್ತಿದ್ರೆ ಇನ್ನೂ ಬೀಜದ ಥರ ಆಕ್ಕಾವ ರೀ. ಗುಳ್ಗಿ ಉಗ್ಗಿ ಅಂತಾರೆ, ಸೌತೆ ಬೀಜ ಅಂತಾರೆ. ಇಷ್ಟೇ ನಾದ್ಕೊಳೋದು ರೀ ನೀರು ಹಾಕಿ.
ಚಪಾತಿ ಹಿಟ್ಟಿಗೆ ಎಷ್ಟು ಬೇಕು ಅಷ್ಟೇ ಅಲ್ಲ?
ನಮ್ಗೇಟು ನಮ್ಗೆ ಎಷ್ಟು ಮಾಡೋದಾಗತ್ತೆ ಆಟೆ ಇಟ್ಟಿಟ್ಟೆ ನಾದ್ಕೊಂಡ್ರೆ ಕಂಡಪಟ್ಟೆ ಲೇಟ್ ಆಗತ್ತೆ ರೀ. ಸಾಕಾಗಿಲ್ಲ ರೀ ಇದು, ಭಾಳ ಲೇಟ್ ಆಯ್ತು. ಹ್ಞೂ.
ಚೆನ್ನಾಗಿ ನಾದ್ಕೊಳ್ಬೇಕಲ್ಲ?
ಹ್ಞೂ ರೀ, ಚೆನ್ನಾಗಿ ನಾದ್ಕೊಂಡು ಒಂದು ಬಟ್ಲಲ್ಲಿ, ಚಹಾ ಬಟ್ಲು ಇರ್ತಲ್ಲ ರೀ, ಆ ಬಟ್ಲಲ್ಲಿ ಇಟ್ಕೋಬೇಕು ರೀ. ಒಣಗಾಗಿಲ್ಲ ಹಿಟ್ಟು, ಒಣಗಾಗಿಲ್ಲ. ಮಾಡಿದಾಗೆಲ್ಲ ಹದ ಬರ್ತದೆ ರೀ ಇದು. ಹೆಂಗೆ ಹೆಂಗೆ ನೀವು ಮಾಡ್ತೀರಿ ಹಂಗಂಗೆ ಹದ ಬರ್ತದೆ ಹಿಟ್ಟು. ಇಷ್ಟು ನಾದ್ಕೊಂಡು ಬಟ್ಲದಲ್ಲಿ ಇಡೋದು. ಇಷ್ಟು ಬಟ್ಲದಲ್ಲಿ ಇಟ್ಕೊಂಡು ನಾವು ಮಾಡ್ಕೋಬೋದು ರೀ ಹಿಂಗೆ. ಒಣಗಿಂದ ಸಣ್ಣ ಕಾಣ್ತಾವ, ಈಗ ಹಸಿ ಇರ್ತಾವಲ್ಲ ರೀ, ದೊಡ್ಡ ಕಾಣ್ತಾವೆ.
ಹಾ,
ಇಷ್ಟೇ ರೀ ಮಾಡೋದು. ಇಷ್ಟು ತಗೋರಿ, ಇಷ್ಟು ಹಿಂಗೆ ಮಾಡಿರಿ ಹಿಂಗೆ.
ಇದನ್ನು ಬಿಸಿಲಲ್ಲಿ ಒಣಗಿಸ್ಬೇಕಲ್ಲ, ಅಕ್ಕಿ ಥರ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಗೋಧಿ ಗೋಧಿ ಅಲ್ಲ,
ಗೋಧಿ ಹಿಟ್ಟು ಬರ್ತರಿ, ಮೈದಾ ಹಿಟ್ಟು ಬರ್ತದೆ. ಈಗ ನಾ ಮಾಡಿದ ಮೈದಾ ಹಿಟ್ಟಿನ ರೀ. ಹಿಂಗೆ ಹಿಂಗೆ ಕೈಲಿ ಇದು ಮಾಡಿರಿ, ಹಿಂಗೆ ತಿರ್ಗಿಸ್ರಿ ಇದನ್ನು. ಇದು ಹಿಂಗೆ ತಿರ್ಗಿಸ್ರೆ ಇಷ್ಟು ತಗೋರಿ. ಹಿಂಗೆ ತಿರ್ಗಿಸ್ಕೊಂತ ಹಿಂಗೆ ತಗೋಬೇಕು, ಹಿಂಗೆ ತಗೋಬೇಕು. ದೊಡ್ಡದಿಲ್ಲ, ಒಣಗಿದ್ರೆ ಸ್ವಲ್ಪ ಇದಾಗ್ತದೆ. ಹಿಂಗೆ ತಿರ್ಗಿಸ್ಕೊಂತ ಅರ್ಧ ಹಾಕಿದ್ರೆ ಸಾಗುತ್ತೆ ರೀ ಬಡ ಬಡ.
ಉಂಟಿದು.
ಒಂದು ಕೆ ಜಿ ಮಾಡಿದ್ದೆ ನಾನು ಮೊನ್ನೆ, ಅರ್ಧ ಕೆ ಜಿ ಮಾಡಿದ್ದೆ ರೀ ಪಾಯಸನ.
ಎಷ್ಟು ದಿವಸ ಒಣಗಿಸ್ಬೇಕು ಹೇಳಿ?
ಎರಡು ದಿವ್ಸ ರೀ.
ಎರಡು ದಿವಸ ಒಣಗಿಸಿದ ನಂತರ ಈ ಥರ ಆಗುತ್ತಲ್ಲ, ನೋಡಿ ಹೇಗೆ ಆಗುತ್ತೆ,
ಹ್ಞೂ ಹ್ಞೂ ಎರಡು ದಿವಸ ಒಣಗಿಸಿ ಡಬ್ಬಿಯಲ್ಲಿ ತುಂಬಿ ಇಟ್ಕೊಬೋದು ರೀ ಅದನ್ನು. ಏಸ್ ಹ್ಞೂ ಟೇಸ್ಟ್ ಆಗುತ್ತೆ.
ಟೇಸ್ಟ್ ಆಗತ್ತೆ. ಎಷ್ಟು ದಿನ ಬೇಕಾದ್ರೂ ಯೂಸ್ ಮಾಡ್ಬೋದಲ್ಲ?
ಹ್ಞೂ
ಇದನ್ನು ಪಾಯಸ ಮಾತ್ರ ಮಾಡಲಿಕ್ಕೆ.
ಒಂದು ಒಂದೊಂದು ಒಂದೊಂದು ತಿಂಗ್ಳು ಉಪ್ಪಿಟ್ಗೆ ಉಪ್ಪಿಟ್ಟು ಥರ ಮಾಡ್ಕೊಬೋದು ರೀ.
ಓ, ಉಪ್ಪಿಟ್ಟು ಮಾಡ್ಕೋ.
ಉಳ್ಳಾಗಡ್ಡಿ, ಟಮಾಟೆ ಹಣ್ಣು ಹೆಚ್ಚಿ, ಹಸಿಮೆಣ್ಸು ಅದು ಹೆಚ್ಚಿ payasa ತಿನ್ನೋ ಸಿಹಿ ಭಾಳ.
ಅಲ್ಲ, ಗೋಧಿ ಹಿಟ್ಟಲ್ಲೂ ಮಾಡ್ತಾರೆ, ಮೈದಾ ಹಿಟ್ಟು ಅಷ್ಟ.
ಗೋಧಿ ಗೋಧಿ ಹಿಟ್ಟು ಬರ್ತದೆ. ಹ್ಞೂ, ಮಾಡಿ ಬಿಸಿಲಲ್ಲಿ ಒಣ್ಸೋದು ರೀ. ಹಿಟ್ಟು ತಣ್ಣೀರಲ್ಲಿ ನಾದ್ಕೊಳೋದು ರೀ ಇದನ್ನು. ಚಪಾತಿ ಹಿಟ್ಟು ಹೆಂಗೆ ನಾದ್ಕೊತೀರಿ ಹಂಗತಿ ತಣ್ಣೀರು ಹಾಕಿ ನಾದ್ಕೊಳ್ಳೋದು.
ಗೋಧಿ ಅಥವಾ ಮೈದಾ ಹಿಟ್ಟಿನಿಂದ ಮಾಡಿದ ಸೌತೆ ಬೀಜ ಒಂದು ಎರಡು ಬಿಸಿಲಿನಲ್ಲಿ ಒಣಗಿದ ಮೇಲೆ ಹೀಗಾಗ್ತದೆ. ಹಸಿ ಇದ್ದದನ್ನು ನಾವು ಒಣಗಿಸಿ ಈ ರೀತಿಯಾಗಿ ರೆಡಿ ಮಾಡಿ ಇಟ್ಕೊಳ್ತೇವೆ.
ಉದ್ದಿನ ಕಾಳು ಹಾಕೊಂಡಾಗ ಆಯ್ತು ರೀ ಸೇಮ್ ಅದು.
ನಿಮ್ ಕಡೆ ಇದೆಲ್ಲ ಪಾಯಸ ಎಲ್ಲರೂ ಮಾಡ್ತಾರಾ?
ನಮ್ಮ ಕಡೆ ಇದು ಜಾಸ್ತಿ ರೀ, ಮಿಷನ್ ತೊ ಮಾಡ್ಸಂಗಿಲ್ಲ ರೀ.
ಹಾ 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 ವಿಶೇಷ ಆದ್ರೆ ಇದೇ ಪಾಯಸ ಮಾಡುದಾ?
ಹ್ಞೂ
ಶಾವಿಗೆ ಪಾಯಸ ಎಲ್ಲ ಮಾಡೋದಿಲ್ಲ.
ನಮ್ಮ ಕಡೆ ಪಾಯಸ ಮಾಡಲ್ಲ ರೀ, ಬೆಲ್ಲ ಹಾಕಿ ಕುಚ್ತಾರೆ ರೀ ಹಂಗೆ.
ಹಾ ಹಾ ಹಾ
ಪಾಯಸ ಯಾವಾಗ ಮಾಡ್ಬೇಕು ರೀ? ಹಾಲು ಎಲ್ಲಿ ತರಬೇಕು, ಎತ್ತ ಎಲ್ಲಿ ತರ್ಬೇಕು ರೀ ಅಂತಾರೆ ರೀ ನಮ್ಮ ಕಡೆ ಜನ.
ಹಾ.
ಬೆಲ್ಲ ಹಾಕಿ ಕುಚ್ಚಿ ತಿಂದು ಬಿಡ್ತಾರೆ ರೀ.
ಇದನ್ನೆಲ್ಲ ಮತ್ತೆ
ಒಂದು ಸ್ವಲ್ಪ ಏಲಕ್ಕಿ ಅದು ಹಾಕ್ಬೇಕು ರೀ ಆ ಪಾಯಸದಾಗ, ಪುಡಿ ಮಾಡಿ ಏಲಕ್ಕಿ ಪುಡಿ ಅದು.
ಇದಕ್ಕೆ ಬೆಲ್ಲ. ಹಾ ಹಾ. ಇಲ್ಲೆಲ್ಲ ಮಾತ್ರ ಹಾಲಲ್ಲಿ ಹಾಕಿ ಮಾಡ್ತೀರಾ ನೀವು ಅಲ್ಲ?
ಹ್ಞೂ ಹ್ಞೂ
ಈ ಕಡೆ ಎಲ್ಲ
ಊರನ್ ಮಂದಿ ಏನು ಮಾಡ್ತಾರೆ ರೀ, ಒಕ್ಕಲಿಗರ ಮಂದಿ ಇದನ್ನೇ ಹಂಗೆ ಬಿಸಿನೀರಲ್ಲಿ ಬಸ್ದು ಕುಚ್ಚಿ ಬಸ್ದು ಸಕ್ಕರೆ ಹಾಕೊಂಡು ತಿಂತಾರೆ.
ತಿಂತಾರೆ. ಹಾ ಹಾ ಹಾ.
ಹಂಗೆ ಟೇಸ್ಟ್ ಬರಲ್ಲ ರೀ, ಹಾಗೆ ಸಕ್ಕರೆ ಹಾಕೊಂಡು ತಿಂದ್ರೆ. ಹಿಂಗೆ ಪಾಯಸ ತಾನೆ.
ಒಬ್ರೊಬ್ರು ಒಂದೊಂದು ವೆರೈಟಿ ಅಲ್ಲ?
ಹ್ಞೂ ಹ್ಞೂ ಅಂದ್ರೆ ಮಾಡ್ತಾರೆ ರೀ, ಭಾಳ ಖರ್ಚು ಹಿಡಿತೈತೆ, ಎತ್ತ ಬೇಕು, ದುಡ್ಡು ಇರಲ್ಲಲ್ಲ, ಹಂಗಾಗಿ ಯಾವ್ದಾರ ಒಂದು ತಿಂದ್ಬಿಡೋದು ರೀ.
ಹಾ, ಹೌದೌದು.
ನೋಡಿ, ಎಣ್ಣೆ ಹಾಕ್ಕೋಬೇಕು ರೀ.
ಹಾ.
ಎಣ್ಣೆ ಹಾಕಿಂದ ಇವನ್ನ ಹಾಕಿ ಹುರಿಯೋದು ರೀ. ಇವನ್ನ ಹಾಕಿ ಹುರ್ಕೊಳೋದು ರೀ. ಹುರ್ಕೊಂಡು ಕೆಳಗೆ ಇಳಿಸ್ಕೊಳೋದು ರೀ ಅವನ್ನ.
ಕೆಂಪಗೆ ಕೆಂಪಗಾಗುವವರೆಗೆ ಹುರಿಬೇಕಾ?
ಹ್ಞೂ ರೀ. ಎಣ್ಣೆ ಹಾಕಿ ಹಿಂಗೆ ಇದು ಮಾಡೋದು. ಎಣ್ಣೆ ಆಗಿಲ್ಲ ಹೌದ್ರಿ, ಅದಕ್ಕೆ ಇನ್ನೊಂದು ಸ್ವಲ್ಪ ಆಗಿತ್ತು.
ಅಲ್ಲಿ ಹಾಕಿ ಅಲ್ಲಿ ಹಾಕಿ ಬೇಕಾ?
ಸ್ವಲ್ಪ ಹಾಕು, ಸ್ವಲ್ಪ ಹಾಕು. ಹ್ಞೂ ಬಿಡ್ರಿ. ಅಂದ್ರೆ ಒತ್ತಾಗಿಲ್ಲ ರೀ, ಇಲ್ಲ ಅಂದ್ರೆ ಒತ್ತಿ ಕಪ್ಪಾಗಿ ಬಿಡ್ತಾರೆ, ಎಣ್ಣೆಯಾಗ ಕುದಿತಾವ್ರ.
ಹಾ. ಇದ್ರದ್ದು ಉಪ್ಪಿಟ್ಟು ಮಾಡೋದಾದ್ರೆ ಬೇರೆ ರವೆ ಉಪ್ಪಿಟ್ಟು ಮಾಡೋ ಹಾಗೇನೆ ಮಾಡೋದಾ?
ಹ್ಞೂ ರೀ. ಇದ್ರಗತ ಹುರ್ಕೋಬೇಡ್ರಿ, ಉಪ್ಪಿಟ್ಟು ಮಾಡಾಗ ಹಂಗೆ ಹಾಕಿ ಆಗಿದ್ರೂ ನಡಿತೈತೆ ರೀ. ಹುರಿಲಿಲ್ಲ ಅಂದ್ರೆ ನಡಿತೈತೆ, ಅಂದ್ರೆ ಟೇಸ್ಟ್ ಬರಲ್ಲ ರೀ. ಹುರಿದ್ರೆ ಒಂದು ಸ್ವಲ್ಪ ಟೇಸ್ಟ್.
ಹಾ, ರವೆ ಹೇಗೆ ಹುರಿತೇವೆ ಹಾಗೆ ಇದನ್ನ ಹುರಿದು ಉಪ್ಪಿಟ್ಟು ಮಾಡ್ಬೋದು.
ಹ್ಞೂ ಹಂಗತ್ತೆ ಬರ್ರಿ. ಹ್ಞೂ ರೀ. ಕೆಂಪಾತಿಲ್ಲ ರೀ, ಈಗ ಇಸ್ಕೊಂಡ್ ಬಿಡೋದು ರೀ.
ಹಾ.
ಭಾಳ ಹೊತ್ತಿಟ್ರೆ ಅದು ಕರ್ರಗಾಗಿ ಬಿಡುತ್ತೆ, ಒತ್ತಿ ಬಿಡುತ್ತೆ. ನೀರು ಕೊಡ್ರಿ ಒಂದು ಹಂಗೆ ಒತ್ತುತ್ತಾವ ನೀರು ಕೊಡ್ರಿ.
ಎಷ್ಟು ಲೋಟ ನೀರು ಬೇಕು?
ತಡ್ರಿ,
ಹಾಲು ಆಮೇಲೆ ಹಾಕೊಳ್ಳೋದಾ?
ಹಾಲು ಇದು ಕುದಿತೈತಲ್ಲಮ್ಮ, ಅದೆಲ್ಲ ಕುದ್ದಿಂದ ಹಾಕೋದಮ್ಮ.
ಹಾ ಹಾ.
ಈಗ ಒಡೆದು ಬಿಡುತ್ತಮ್ಮ ಅದು.
ಓಹೋ, ಈಗಲೇ ಹಾಕಿದ್ರಲ್ಲ.
ಹ್ಞೂ, ಈಗಲೇ ಹಾಕಿದ್ರೆ ಒಡಿತೈತಿ. ಇದು ಕುದ್ದಿಂದ ಈಗ ಒಡೆದು ಬಿಡುತ್ತಮ್ಮ ಹಾಕಿದ್ರೆ.
ಹ್ಮ್ ಹ್ಮ್.
ಎಲ್ಲ ಕುದ್ದು ಮೆತ್ತಗಾಗುತ್ತಲ್ಲ, ಆವಾಗ ಹಾಕಿ ಕಲಸಿ ಒಂದು ಕುದಿ ಕುದ್ದಿಂದ ಇಳ್ತೀವಿ ಇಳಿಸಿ.
ಆಮೇಲೆ ಹಾಕಿದ್ರೆ ಇದಿಷ್ಟು ಕೊದ್ದಾದ್ಮೇಲೆ ಹಾಕಿದ್ರೆ.
ಹ್ಞೂ, ಈಗ ಒಡೆದು ಬಿಡುತ್ತಮ್ಮ ಅದು ಹಾಲು ಹಾಕಿದ್ರೆ ಈಗ.
ಹ್ಮ್ ಕುದಿಬೇಕು, ಕುದಿನ ಹಾಲು ಹೊಡಿತದೆ, ಅದಕ್ಕೆ ಬೇಡ ಅಂತ.
ಹ್ಞೂ, ಈಗ ಹಾಕಿದ್ರೆ.
ಇದು ಕರ್ಗಿ ಆದ್ಮೇಲೆ ಇದನ್ನು ಹಾಕೋದಲ್ಲ.
ಹ್ಞೂ, ಇದು ನೀರು ಕುದಿಬೇಕಮ್ಮ. ನೀರು ಕುದ್ದಿಂದ ಇದು ಹಾಕೋದು. ಪ್ಲೇಟ್ ಮುಚ್ಚಿಡ್ರಿ, ಆರ್ತ ಮೆತ್ತಗೆ ಹಂಗೆ ಇರ್ತರಿ ಬೇಸ್ ಮುಚ್ಚಿಟ್ರಿ ರೀ. ಭಾಳ ಊರಲ್ಲಿ ಸೌಳಿ ಉಪ್ಪು ನೀರು ರೀ, ಊರಲ್ಲಿಲ್ಲ.
ಓ.
ಐದು ಕಿಲೋಮೀಟ್ರ್ ನಡ್ಕೊತ ಹೋಗ್ತೀವಿ, ಬಾವಿ ಇತ್ತು ಅವಾಗ. ಇವಾಗ ನಳ ಆಗ್ಯಾವ ರೀ, ನೀರು ಬರ್ತಾರೆ.
ಹಾ.
ಈಗ ಮನೆಗೆ ಬರುತ್ತೆ ನೀರು?
ಮನೆ ಮುಂದೆ ನಳ ಟ್ಯಾಂಕು, ಮನೆ ಮುಂದೆ ಒಂದು ಓಣಿಗೆ ಟ್ಯಾಂಕ್ ಕಟ್ಸ್ಯಾರ ರೀ.
ಅಲ್ಲ, ಅದೇ ಗೊತ್ತಿತ್ತು. ಹಾ, ಡೈಲಿ ನೀರು ಬರತ್ತಾ?
ಹ್ಞೂ ರೀ, ಡೈಲಿ ಒಂದೇ
ಮತ್ ಬಾವಿ ಎಲ್ಲ ಎಲ್ರ ಮನೇಲೂ ಇಲ್ವಾ ಬಾವಿ?
ಇಲ್ರಿ, ಊರಿಗೆ ಒಂದೇ ಬಾವಿ ರೀ.
ಓ.
ಈಗ ನಳ ಬಂದವಲ್ರಿ, ನೀರು ಇಲ್ಲ ಇಲ್ಲ ಈಗ ನಳದ ನೀರೇ ಈಗ ಯೂಸ್ ಮಾಡೋದು.
ಓ. ಚೆನ್ನಾಗಿರಲ್ಲೇನ? ಇಲ್ಲಿನಷ್ಟು ನೀರು ಸಿಗಲ್ಲೇನ ಚೆನ್ನಾಗಿ?
ಸಿಗ್ತಾವೆ ರೀ, ಸಿಗ್ತಾ.
ನೀರ.
ಉಪ್ಪು ನೀರು ಜಾಸ್ತಿ ರೀ ಊರಲ್ಲಿ, ಸಿಹಿ ನೀರು ಇಲ್ಲ ರೀ.
ಹಾ.
ಈಗ ಮಿಕ್ಸ್ ಮಾಡ್ಕೊಳ್ಳೋದಲ್ಲ?
ಹ್ಞೂ ರೀ, ಕುತ್ತು ಕುದಿಬೇಕು ರೀ ಅದು, ಮೆತ್ತಗೆ ಕುದಿಬೇಕು ಅದನ್ನು.
ಮಿಕ್ಸ್ ಮಾಡಿ ಆದ್ಮೇಲೂ ಕುದಿಬೇಕಲ್ಲ?
ಹ್ಞೂ ಹ್ಞೂ ಇನ್ನೂ ಕುದ್ದಿರಲ್ಲ ರೀ ಅದು, ಈಗ ಕುದ್ದಿಲ್ಲ ರೀ, ಇನ್ನೂ ಕುದಿಬೇಕು ಅದು.
ಹೌದಾ, ದೊಡ್ಡದಾಗ್ಬೇಕಲ್ಲ, ದೊಡ್ಡದಾಗ್ಬೇಕು.
ಹ್ಞೂ, ಕುದ್ದು ದೊಡ್ಡದು ಬರುತ್ತೆ ರೀ ಅದು, ಕುದ್ದು ದೊಡ್ಡದಾಗತ್ತೆ ರೀ.
ಸಕ್ಕರೆ ಎಲ್ಲ ಹೀರ್ಕೋಬೇಕಲ್ಲ.
ಇಲ್ಲ, ಅವರೆಂತ ಹೇಳ.
ಏಲಕ್ಕಿ ಪುಡಿ ಮಾಡಿಕೊಡ್ರಿ ಸ್ವಲ್ಪ. ಸಾವಿರ ಜನ ಶಾವಿಗೆ ಪಾಯಸ ಮಾಡ್ತಿದ್ರಲ್ಲ ರೀ, ಅದನ್ನ ನೋಡ್ಕೊಂಡು ನಾನು ಮಾಡಾಕತ್ತಿದ್ದೆ ರೀ.
ಹ್ಮ್. ಹಾ
ಅವರು ಶಾವಿಗೆ ಪಾಯಸ ಮಾಡ್ತಾರೆ ರೀ ಸಾವಿರ ಮಂದಿ ರಂಜಾನ್ ಹಬ್ಬದಲ್ಲಿ ರೀ.
ಹಾ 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 ಹಾ
ಶಾವಿಗೆ ತಂದು ಇದ್ರಗತೆ ಹುರ್ದು ಬಿಟ್ಟು ಇದ್ರಗತೆ ಎಲ್ಲ ಹೆಚ್ಚಾಕಿ ಮಾಡ್ತಾರೆ ಅವ್ರು.
ಹಾ ಹಾ.
ನಾನು ಇದು ನೋಡಬೇಕು ಹೆಂಗಾಗತ್ತೆ ಅಂತ ನಾನು ಮಾಡಿದೆ.
<laughs>
ನೀವು ಮುಂಚೆ ಮಾಡ್ತಾ ಇರ್ಲಿಲ್ಲ?
ಇಲ್ಲ ರೀ, ಅವ್ರದ್ದು ನೋಡಿ ಮಾಡಿದೆ ರೀ ನಾನು.
ಹಾ.
ಹ್ಞೂ, ಇದೇನೋ ಯಾವಾಗಾರ ಗುಳಿಗೆ ಮಾಡ್ತಿದ್ರಿ, ಹಂಗೆ ಬೆಲ್ಲ ಹಾಕಿ ಕುಚ್ಕೊಂಡು ತಿನ್ನೋದು, ಸಕ್ಕರೆ ಹಾಕೊಂಡು ತಿನ್ನೋದು, ಹಿಂಗೆ ಮಾಡ್ತಿದ್ದು ಮಾಡ್ತಿದ್ದಿಲ್ಲ.
ಓ ಓ, ಈ ತರ ಪಾಯಸ ಮಾಡ್ತಾ ಇರ್ಲಿಲ್ಲ. ಹ್ಮ್.
ಈಗ ಎರಡು ಮೂರು ಸಲ ಮಾಡಿದ್ರಿ, ಟೆಸ್ಟ್ ಅನ್ನಿಸ್ತು.
ಇನ್ನು ಕುದ್ದಾಗೆಲ್ಲ ದಪ್ಪ ಆಗತ್ತೆ ರೀ. ಇನ್ನು ಕುದ್ ಇನ್ನು ಕುದ್ದಾಗೆಲ್ಲ ದಪ್ಪ ಆಗತ್ತೆ ನೋಡಿರಿ. ಗಂಟು ಗಂಟು ಆಗತ್ತೆ ರೀ ಇದಕ್ಕಿಂತ ಗಂಟು.
ಅಂಟಾಗ್ಬಿಡುತ್ತೇನ?
ಹ್ಞೂ, ಗಂಟಾಗತ್ತೆ ಹಸಿ ಮಾಡಿದ್ರೆ.
ಹಸಿ ಮಾಡಿದ್ರೆ.
ಹಿಂಗೆ ಒಣಗಿಸಿ ಮಾಡಿದರೆ ಬೇಸಾಗುತ್ತೆ. ಒಂದಿನ ಒಣಗಿಸಿ ಮಾಡಿದ್ರೆ ಏನಾಗೋದಿಲ್ಲ ರೀ, ಹಿಂಗೆ ಆಗುತ್ತೆ. ಒಟ್ಟು ಒಂದಿನಾರು ಒಣಗಿಸ್ಬೇಕು ರೀ, ಹಸಿದು ಮಾಡಬಾರ್ದು.
ಅಂತಲ್ಲ.
ಹ್ಞೂ ರೀ, ಕುದ್ದಾಗೆಲ್ಲ ದಪ್ಪ ಆಗತ್ತೆ ರೀ. ಹೆಂಗೆ ಹೆಂಗೆ ಕುದೀತದೆ ಹಂಗೆ ದಪ್ಪ ಆಗತ್ತೆ. ದಪ್ಪ ಆತಂದ್ರೆ ಕುದೀತು ಅನ್ನೋ ಲೆಕ್ಕ ರೀ.
ಇಷ್ಟು ಬೆಂದ್ರೆ ಸಾಕು.
ಹ್ಞೂ, ಮುಕ್ಕು ನೀರು ಹಾಕು, ನೀರು ಸ್ವಲ್ಪ ಹಾಕು. ಹ್ಞೂ ಬಿಡಿರಿ.
ಸ್ವಲ್ಪ ನೀರು.
ಹ್ಞೂ, ಇನ್ನೊಂದು ಎರಡು ಸಲ ಕುದಿ ಬಿಡ್ಬೇಕು ಹಾಲು ಒಡೆಯಂಗಿಲ್ಲ ಅಂದ್ರೆ. ಮತ್ತು ಸ್ವೀಟು ಹೆಚ್ಚಾತಂದ್ರೆ ಇನ್ನೊಂದಿಷ್ಟು ಹಾಲು ಬೇಕಂದ್ರೆ ಹಾಕೋರಿ. ಮತ್ತು ಸ್ವೀಟು ಇಷ್ಟೇ ನೀವು ತಿನ್ನೋಗಿದ್ರೆ ಇಷ್ಟೇ ಬಿಡಿರಿ.
ಶಾಬಕ್ಕಿ ಪಾಯಸ ತರನೇ ಆಗುತ್ತೆ.
ಹ್ಞೂ
ಇಷ್ಟಾದ್ರೆ ಸಾಕಲ್ಲ?
ಹ್ಞೂ, ಅಷ್ಟಾದ್ರೆ ಸಾಕು ನೋಡಿ.
ಈಗ ರೆಡಿ ಆಯ್ತು ಪಾಯಸ.
ಆದ್ರೆ ಸಾಕು ರೀ, ಪಾಯಸ ಆಯ್ತು ರೀ.
ಈಗ ಗೋಧಿ ಹಿಟ್ಟಿನ ಸೌತೆ ಬೀಜದ ಪಾಯಸ ರೆಡಿಯಾಗಿದೆ. ಆಂಟಿ ತುಂಬ ಚೆನ್ನಾಗಿ ಪಾಯಸವನ್ನು ಮಾಡಿದರು. ಈ ಉತ್ತರ ಕರ್ನಾಟಕದ ಆಂಟಿ ಹತ್ತಿರ ಇನ್ನೂ ಕೆಲವು ಟ್ರೆಡಿಷ್ನಲ್ ರೆಸಿಪಿಯನ್ನು ಮಾಡಿಸಿ ನಮ್ಮ ಮುಂದಿನ ವಿಡಿಯೋಗಳಲ್ಲಿ ತೋರಿಸಲಿದ್ದೇವೆ. ಆ ವಿಡಿಯೋಗಳಿಗಾಗಿ ಕಾಯ್ತಾ ಇರಿ ಅಂತ ಹೇಳ್ತಾ ನಮ್ಮ ಇವತ್ತಿನ ವಿಡಿಯೋವನ್ನು ಮುಗಿಸುತ್ತಿದ್ದೇವೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆಯೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you friends.